ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 10 ದಿನಗಳಲ್ಲಿ 12 ರಾಜ್ಯಗಳ ಪ್ರದಕ್ಷಿಣೆ ಕಲ್ಪನಾತೀತವಾಗಿದ್ದು, ಊಹಾತೀತವಾಗಿದ್ದು, ಸಾಮಾನ್ಯರಿಗೆ ನಿಲುಕಲಾಗದಂಥ ಅಸಾಧಾರಣವಾದಂಥ ಸಾಧನೆ ನರೇಂದ್ರ ಮೋದಿಯವರ ಪರ್ಯಟನೆ ಇದೆಯಲ್ಲ, ಅದನ್ನು ಸುಮ್ಮನೆ ಶಬ್ದಗಳಲ್ಲಿ ಬಣ್ಣಿಸಲಿಕ್ಕೆ ಸಾಧ್ಯವೇ ಇಲ್ಲ. ಮೊನ್ನೆ ತೆಲಂಗಾಣದಲ್ಲಿರ್ತಾರೆ, ಮಾರನೇ ದಿವಸ ನೋಡಿದರೆ ಬಿಹಾರಕ್ಕೆ ಬರ್ತಾರೆ, ಬಿಹಾರ ಆದ ತಕ್ಷಣ ಪಶ್ಚಿಮ ಬಂಗಾಲಕ್ಕೆ ಬರ್ತಾರೆ. ಅದಾದ ಮೇಲೆ ನೋಡಿದರೆ ಇಷ್ಟು ದಿನ ಹೋಗಲಾರದಂಥ ಜಮ್ಮು ಕಾಶ್ಮೀರಕ್ಕೆ ಭೇಟಿಯನ್ನು ನೀಡ್ತಾರೆ ನರೇಂದ್ರ ಮೋದಿಯವರು. ಅಲ್ಲಿಯ ಬಕ್ಷಿ ಸ್ಟೇಡಿಯಂನಲ್ಲಿ ಒಂದು ಬಹಳ ದೊಡ್ಡದಾದಂಥ ಸಮಾರೋಹ, ಕಲ್ಪನೆಗೆ ಎಟುಕಲಾರದಷ್ಟು ಜನಸಾಗರ. ಕಾಶ್ಮೀರದಲ್ಲಿ ಒಂದು ಕಾರ್ಯಕ್ರಮ ಮಾಡೋದು ಎಷ್ಟು ಕಷ್ಟದ ಕೆಲಸ ಇದೆ ಅಂತ ಅಲ್ಲಿ ಹೋಗಿ ಬಂದವ್ರಿಗೆ ಅರ್ಥ ಆಗತ್ತೆ. ನಾನು ನೋಡಿದ ಹಾಗೆ ಕಾಶ್ಮೀರದಲ್ಲಿ ಸಹಜವಾದಂಥ ದಿನಗಳನ್ನೇ ಕಾಣಲಿಕ್ಕೆ ಸಾಧ್ಯ ಇರಲಿಲ್ಲ ಒಂದು ಕಾಲಕ್ಕೆ. ಈಗ ಯಾವ ಮಟ್ಟಿಗೆ ಅಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ ಅಂತಂದ್ರೆ ಸಹಜಾತಿ ಸಹಜವಾಗಿರುವಂಥ ಶ್ರೀನಗರ, ಅಲ್ಲಿ ಲಾಲ್ ಚೌಕ್ ಹತ್ರ ಓಡಾಡಲಿಕ್ಕೆ ಭಯಭೀತರಾಗಿ ಓಡಾಡುವಂಥ ಸ್ಥಿತಿ ಇದ್ದಂಥ ದಿನಮಾನಗಳಿದು. ಆದರೆ ಇವತ್ತು ಲಾಲ್ ಚೌಕ್ ಅನ್ನೋದು ಜನನಿಬಿಡವಾದಂಥ ಪ್ರದೇಶ. ಈ BakshiStadium ಇದೆಯಲ್ಲ, ಇದರ ಸಂಪೂರ್ಣವಾದಂಥ ಕಾಯಕಲ್ಪವನ್ನು ನರೇಂದ್ರ ಮೋದಿ ಸರ್ಕಾರನೇ ಮಾಡಿದ್ದು. ಇದು ಕೇವಲ ಒಂದು ಮೈದಾನವಾಗಿ ಉಳಿದಂಥದ್ದಾಗಿತ್ತು. ಈಗ ಎಷ್ಟು ಅದ್ಭುತವಾಗಿ ಇದನ್ನು ಮಾಡಿದ್ದಾರೆ ಅಂದರೆ ಶ್ರೀನಗರದಲ್ಲಿ ನೀವು ನೋಡಬೇಕಾದಂಥ ಮೈದಾನ ಇದು, ಸ್ಟೇಡಿಯಂ ಇದು. ಒಬ್ಬ ಕಾಶ್ಮೀರಿ ಸಂಗೀತಗಾರ ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಒಂದು ಹಾಡನ್ನು ಬರ್ಕೊಂಡ್ಬರ್ತಾರೆ. ಆ ಹಾಡಿಗೆ ಸಂಗೀತ ಸಂಯೋಜನೆ ಮಾಡ್ತಾರೆ, ಅದನ್ನೊಂದು ರೆಕಾರ್ಡಿಂಗ್ ಮಾಡಿ ಅದನ್ನು ಎಲ್ಲರೆದುರಿಗೆ ಕೇಳಿಸುವಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡ್ತಾನೆ. ಅದು ನರೇಂದ್ರ ಮೋದಿ ಅವರಿಗೆ ಗೊತ್ತಾಗುತ್ತೆ. ಆತನನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ಆತನ ಜೊತೆ ಒಂದು ಸೆಲ್ಫಿಯನ್ನು ತೆಗೆಸ್ಕೋತಾರೆ ನರೇಂದ್ರ ಮೋದಿಯವರು. ಅದಕ್ಕಿಂತ ಮುಂಚೆ ಹ್ಯಾಶ್ಟ್ಯಾಗ್ ಶುರು ಆಗುತ್ತೆ, SalamModiji, SalamModiji ಅಂತ. ಯಾರಾದರೂ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇತ್ತಾ ಕಾಶ್ಮೀರದಲ್ಲಿ ಈ ರೀತಿಯಾಗಿ ಒಬ್ಬ ರಾಜಕಾರಣಿಯನ್ನ ಜನ ಪ್ರೀತಿಸ್ತಾರೆ, ಆರಾಧಿಸ್ತಾರೆ ಮತ್ತು ಅಭಿಮಾನಿಸ್ತಾರೆ ಅಂತ ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇರಲಿಲ್ಲ. 6 ಲೋಕಸಭಾ ಕ್ಷೇತ್ರಗಳಿದಾವೆ ಅಲ್ಲಿ. 3ರಲ್ಲಿ ನ್ಯಾಷನಲ್ ಕಾನ್ಫರೆನ್ಸು ಗೆದ್ಕೊಂಡಿದೆ 3ಅನ್ನ, ಇನ್ನು 3 ಭಾರತೀಯ ಜನತಾ ಪಕ್ಷದ ಇದ್ದಾವೆ. ಒಂದು ಉಧಂಪುರು, ಇನ್ನೊಂದು ಲದ್ದಾಖು, ಮೂರನೇದು ಜಮ್ಮು. 3 ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯರಿದ್ದಾರೆ. 3ರಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಇದೆ, FarooqAbdullah ಶ್ರೀನಗರದಿಂದಿದ್ದಾರೆ, ಇನ್ನೊಂದು ಅನಂತ್ನಾಗು, ಮತ್ತೊಂದು ಬಾರಾಮುಲ್ಲಾ. ಎಷ್ಟು ಪರ್ಸೆಂಟ್ ಓಟಿಂದ ಇವ್ರು ಗೆದ್ದಿದ್ದಾರೆ ಅಂತ ನೀವು ಕೇಳಿದ್ರೆ ನಗು ಪಟ್ಬಿಡ್ತೀರಿ. ಯಾರು FarooqAbdullah ಗೆದ್ದಿರೋದು ನ್ಯಾಷನಲ್ ಕಾನ್ಫರೆನ್ಸ್ ಶ್ರೀನಗರದಿಂದ ಅಂದರೆ 8.5% ಮತಗಳಲ್ಲಿ ಈತ ಪಡೆದಿರೋದು.
ಅಂದರೆ ಜನ ವೋಟ್ ಹಾಕಲಿಕ್ಕೆ ಬರಲಾರದಂಥ ಸ್ಥಿತಿಯಲ್ಲಿದ್ದಂಥ ರಾಜಕಾರಣದ ವ್ಯವಸ್ಥೆ ಇತ್ತಲ್ಲಿ. ಆ 3 ಕ್ಷೇತ್ರಗಳಿದಾವಲ್ಲ, 3 ಕ್ಷೇತ್ರ ಲೆಕ್ಕ ಹಾಕಿದರೆ 13.5% ಮತ ಆಗತ್ತೆ. ಆದರೆ ಜಮ್ಮು, ಉಧಂಪುರ್ ಮತ್ತು ಲದ್ದಾಖ್ ಇದೆಯಲ್ಲ, ಇಲ್ಲಿ ಗೆದ್ದಿರುವಂಥ ಅಭ್ಯರ್ಥಿಗಳು 52% ಮತ, 72% ಮತಗಳಿಂದ ಆಯ್ಕೆಯಾದಂಥವ್ರು 3 ಲಕ್ಷ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದವರು. ಈ ಬಾರಿ ಅಲ್ಲಿ ಯಾವ ಮಟ್ಟಿನ ತುರುಸು ಇದೆ ಅಂದರೆ, ಮೊದಲನೇದಾಗಿ ಆರ್ಟಿಕಲ್ 370 ರದ್ದಾದ ಮೇಲೆ ಮೊದಲ ಬಾರಿಗೆ ನರೇಂದ್ರ ಮೋದಿಯವರು ಶ್ರೀನಗರಕ್ಕೆ ಹೋಗಿರುವಂಥದ್ದು. ಜಮ್ಮುಗೆ ಹೋಗಿದ್ರು, ಆದರೆ ಶ್ರೀನಗರಕ್ಕೆ ಬಂದಿರಲಿಲ್ಲ. ಜಮ್ಮು ಕಾರ್ಯಕ್ರಮ ಬಗ್ಗೆ ನಿಮ್ಗೆ ಈಗಾಗಲೇ ಹೇಳಿದ್ದೆ ನಾನು ಹಿಂದೆ ಒಂದು ಸಂಚಿಕೆಯಲ್ಲಿ, ಅದ್ರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದ್ದೆ. ಆಗಸ್ಟ್ 5, 2019ಕ್ಕೆ ಆರ್ಟಿಕಲ್ 370 ಅಬ್ರೋಗೇಟ್ ಮಾಡಿದ್ದು. ಆರ್ಟಿಕಲ್ 370 ಇದ್ದರೆ ನಮಗೆ ವಿಶೇಷವಾದಂಥ ಸ್ಥಾನಮಾನ ಅಂತ ಅಲ್ಲಿಯ ರಾಜಕಾರಣಿಗಳು ನಿಮ್ಗೆ ಬರೀ ದಾರಿ ತಪ್ಪಿಸಿದ್ದಾರೆ ಅಂತ ನರೇಂದ್ರ ಮೋದಿ ತಮ್ಮ ಭಾಷಣದಲ್ಲಿ ಹೇಳ್ತಾರೆ. ಅಲ್ಲಿಯ ವಾಲ್ಮೀಕಿ ಜನಾಂಗ ಇದೆಯಲ್ಲ, ವಾಲ್ಮೀಕಿ ಜನಾಂಗದ ಕೆಲಸಗಾರರು ತುಂಬ ಇದ್ದಾರೆ ಅಲ್ಲಿ, ಸಫಾಯಿ ಕರ್ಮಚಾರಿಗಳು ತುಂಬ ಜನ ಇದ್ದಾರೆ. ಅವರಿಗೆ ವೋಟಿಂಗ್ ರೈಟೇ ಇರಲಿಲ್ಲ ರೀ ಆರ್ಟಿಕಲ್ 370 ಇದ್ದಾಗ. ಅದನ್ನೇ ಅವ್ರು ಪ್ರಸ್ತಾಪ ಮಾಡಿದರು ನರೇಂದ್ರ ಮೋದಿ ಅವರು. ನೋಡಿ, ಸಫಾಯಿ ಕರ್ಮಚಾರಿಗಳಿದ್ದಾರೆ, ಅವ್ರಿಗೆ ಯಾವುದೇ ಹಕ್ಕುಗಳೇ ಇರಲಿಲ್ಲ, ಬೇರೆ ಕಡೆ ಕೆಲಸಕ್ಕೆ ಅಪ್ಲೈ ಮಾಡ್ಲಿಕ್ಕೆ ಬರಂಗಿಲ್ಲ ಅವರು. ವಾಲ್ಮೀಕಿ ಜನಾಂಗದವರಿದ್ದಾರೆ, ಅವ್ರಿಗೆ ಯಾವುದೇ ರೀತಿಯ ಸವಲತ್ತುಗಳಿಲ್ಲ. ಆ ಸ್ಥಿತಿಯಲ್ಲಿ ಆರ್ಟಿಕಲ್ 370 ತಂದು ತಮ್ಮ ಬೇಳೆಯನ್ನು ಇಲ್ಲಿಯ ರಾಜಕಾರಣಿಗಳು ಬೆಳೆಸ್ಕೋತಾ ಇದ್ರು ಅಂತ. ಇಲ್ಲಿ 2 ಕುಟುಂಬಗಳಿದ್ದಾವೆ. 2 ಕುಟುಂಬಗಳು ಯಾವುವು? ಒಂದು FarooqAbdullah ಕುಟುಂಬ, ಇನ್ನು MehaboobaMufti ಕುಟುಂಬ. 2 ಕುಟುಂಬಗಳು ಹೇಗಿದಾವೆ ಅಂದರೆ, ಆರ್ಟಿಕಲ್ 370 ನಿಮಗೋಸ್ಕರ ಅಂತ ಹೇಳಿ ಹೇಳಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಂಡದ್ದಲ್ಲದೆ ಜಮ್ಮು ಕಾಶ್ಮೀರದ ಅಭಿವೃದ್ಧಿಗೆ ಯಾವುದೇ ಕೆಲಸವನ್ನು ಇವರು ಮಾಡಲೇ ಇಲ್ಲ ಅಂತ ನೇರವಾಗಿ ಕುಟುಕ್ತಾರೆ ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿಯವರ ಪ್ರವಾಸ ಇದೆಯಲ್ಲ, ಈಚಿನ ದಿನಗಳಲ್ಲಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಅವ್ರು ಮಾಡ್ತಾ ಇರುವಂಥ ಭಾಷಣಗಳನ್ನು ಕೇಳೋದೇ ಒಂದು ಮುದ. ಒಂದು ಮಾಡಿದ ಭಾಷಣವನ್ನು ಮತ್ತೊಂದು ಕಡೆ ಮಾಡೋದಿಲ್ಲ ಅವ್ರನ್ನ ಗಮನಿಸಿ ನೋಡಿ, ನೀವು ಯಾವುದೇ ಭಾಷಣವನ್ನು ತಗೊಳ್ಳಿ, ಎಲ್ಲಿಯೂ ನಿಮಗೆ ಏಕತಾನತೆ ಕಾಡೋದಿಲ್ಲ. ಎಲ್ಲ ಕಡೆ ಹೊಸ ಹೊಳಹನ್ನು ಕೊಡ್ತಾರೆ, ಹೊಸ ಚಿಂತನೆಯನ್ನು ಬಿತ್ತಾರೆ ಮತ್ತು ಸಮಗ್ರ ಭಾರತದ ಅದ್ಭುತವಾದಂಥ ಕನಸನ್ನು ಅವರು ನಿಮ್ಮೆದುರಿಗೆ ಹರಡಿಡ್ತಾರೆ. 2024ರ ಬಗ್ಗೆ ಅವ್ರು ಮಾತನಾಡಿದ್ದನ್ನು ನಾನು ಇಲ್ಲಿವರೆಗೂ ಕೇಳೇ ಇಲ್ಲ. ಅವ್ರು ಮಾತನಾಡ್ತಾ ಇರೋದು 2047ರ ಬಗ್ಗೆ ಮಾತಾಡ್ತಾರೆ. ಎಂಥ ಅದ್ಭುತವಾದಂಥ ದೂರದರ್ಶಿತ್ವ ನೋಡಿ, ಆಲೋಚನೆ ಮಾಡಿ ನೋಡಿ. ನನಗೆ ಖುಷಿಯಾಗಿದ್ದೇನೆಂದರೆ, ಇವರು ಶಂಕರಾಚಾರ್ಯರ ಪೀಠ ಒಂದಿದೆ ಮೇಲ್ಗಡೆಯಲ್ಲಿ, ಅದು ಮೈಸೂರು ಮಹಾರಾಜರು ಮಾಡಿದ್ದು ಒಂದು ಬೆಟ್ಟ ಇದೆ, ಬೆಟ್ಟದ ಮೇಲೆ ಶಂಕರಾಚಾರ್ಯದ ಒಂದು ದೇವಸ್ಥಾನ ಮಾಡಿ ಶಾರದಾಂಬೆಯ ಪ್ರತಿಷ್ಠಾಪನೆ ಆಗಿದೆ ಅಲ್ಲಿ. ಅದು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಬಾರ್ಡರ್ಲಿರೋದು ಬೇರೆ, ಅದು ಇತ್ತೀಚೆಗೆ ಮಾಡಿರುವಂಥದ್ದು. ಇನ್ನೊಂದಿದೆ, ಅದರ ದರ್ಶನಕ್ಕೆ ನರೇಂದ್ರ ಮೋದಿ ಹೋಗ್ತಾರೆ, ಹೋಗಿ ದರ್ಶನವನ್ನು ತೊಗೊಂಡು ಬರ್ತಾರೆ. ಅಂದರೆ ಒಂದು ಕಡೆ ಅಭಿವೃದ್ಧಿ, ಮತ್ತೊಂದು ಕಡೆ ಧರ್ಮ, ಎರಡರ ಮಿಳಿತಗೊಂಡಂಥ ಸಾದೃಶ್ಯ ಸ್ವರೂಪ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿ. ಇನ್ನು 2 ತಿಂಗಳ ಕಾಲ ನರೇಂದ್ರ ಮೋದಿಯವರ ಭಾಷಣದ ವೈಖರಿ ಹೇಗಿರುತ್ತೆ, ಯಾವ ರೀತಿ ಹೊಸ ದೇಶವನ್ನು ತೋರಿಸ್ತಾರೆ ನಮ್ಮ ಕಣ್ಣೆದುರಿಗೆ ಅಂತ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.